ಗ್ರಾಮದ ಪೂಜ ಗುರುಗಳ ದೇವಚರಣಕ್ಕೆ ರೈತ ಸಂಘ ರಾಜ್ಯಾಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಚುನಪ್ಪ ಪೂಜಾರಿ ಅವ್ರಿಗೆ ಎಷ್ಟು ನಿಂಗಪ್ಪನ ಪಖಂಡಿಯವರು ಅವರು ಗೋಪಾಲ್ ಕುಕ್ಮೂರ್ ಅವರು ಚಿಕ್ಕಮಟ್ಟವರು ಸೃಶಲ್ ಅಂಗಡಿ ಅವರು ನಮ್ಮ ಕಂಕನಡಿ ಹಿರಿಯರು ಸಿದ್ದಮ್ಮವರು ಇಲ್ಲಿ ನೆರೆದಿರುವ ತಮ್ಮೆಲ್ಲ ಅನ್ನದಾತರ ಬಂಧುಗಳ ಪಾದಕ್ಕೆ ಎಷ್ಟು ಬಂಧುಗಳೇ ನಮ್ ಕೈಯ ಮೈ ಸಿಕ್ಕ ಹೆಂಗ್ ಯಾರ್ಯಾರ ಬೇಸ್ ನನಗ ನನ್ಗ ಈಗ ಸಿಂಧಿಯ ಒಬ್ಬ ಅವನು ಏನೋ ಹೇಳಿ ತಗೋ ಇದ್ನಿ ನೀದ್ ಬಂದ್ ಅಧ್ಯಕ್ಷರಿಗೆ ನಮಸ್ಕಾರ ಮಾಡಿ ತಪ್ಪಾಗೇತ ದೃಶ್ಯ ಹೇಳಿದ್ರವ್ರು ತೋರಾ ಇದ್ ನಾವ್ ಯಾಕಂದ್ರೆ ಯಾವ್ದೋ ಒಂದು ಪಕ್ಷದ ಚಿಲ ಇದ್ದವ ರೈಲ್ ಬಾರತ್ ಬಿಟ್ನಿ ಒಂದೇದು ಮೊದಲನೇದಾಗಿ ನೀವು ನಮ್ಮನ್ನು ಸತ್ಕಾರ ಮಾಡಕ್ ಕರ್ಸಿರಿ ಅಂತ ನೀವು ತಿಳ್ಕೊಂಡಿರಿ ತಪ್ಪೋದು ನೀವಲ್ಲಿ ಅಲ್ಲಿ ಸಾಥ್ ಕೊಟ್ಟಿರಿ ನಿಮಗೆ ಧನ್ಯವಾದ ಕೈ ಮುಗ ಧನ್ಯವಾದ ಹೇಳಕ್ ನಾನು ಅಧ್ಯಕ್ಷ ನಿಮ್ಮ ಊರಿಗೆ ಬಂದೀವಿ ಯಾಕಂತಂದ್ರೆ ನೀವೆಲ್ಲಾರು ಇದ್ದಾಗ ನಾವು ನಮ್ಮಿಂದ ನೀವಲ್ಲ ನಿಮ್ಮಿಂದ ನಾವು ಇವರು ಕಸ ಹೊಡ್ದಿರಿ ಅಡಿಗೆ ಮಾಡಿರಿ ಶಾಲ್ ಹಾಸಿರಿ ನೀರ್ ಕೊಟ್ಟಿರಿ ಊಟ ಮಾಡಿಸಿರಿ ತಡಪತ್ರಿ ಹಾಸೀರಿ ಟೆಂಟ್ ಹಾಕಿರಿ ನೀವೆಲ್ಲಾ ಜನರ ಕುಣ್ಸಾ ಕನ್ನ ನೀವೆಲ್ಲಾ ದುಡ್ದಿರ್ಲ ಪ್ರತ್ಯಕ್ಷ ಪರೋಕ್ಷವಾಗಿ ನೀವೇನು ದುಡ್ದಿರಿ ಅಂತೇಳಿ ಗುರ್ಲಾಪುರ್ ಗೆದ್ದೈತಿ ಇಲ್ಲಂದ್ರೆ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಎರಡನೇದು ಏನು ಅಂತಂದ್ರ ನಾವು ಲೇಟ್ ಮಾಡಿ ಬಂದಿವಿ ಅಂತ ನೀವ್ ಒಂದೇ ಮುಂಜಾನೆ ಆರ್ ಕೇಳಬಿಡದ ಹೆಂಗಾಗಿ ಏನಂದ್ರ ಯಾವ ಯಾವ ಊರಿಂದ ಜನ ಬರಕತ್ತೆ ನಮಗ ತಿಳಿವ ನಾನು ಆರೋಗ್ಯರಿಗೆ ಬರ್ತಾರ ಸರ್ಶಲ ಅವ್ರ ಪಾಪ ಪರಿಚಯ ಇರುದಿಲ್ಲ ನಮಸ್ಕಾರ ಬರೆಯೋದೇ ಸರ್ ಕರಿತೀನಿ ವಾಲ್ ಉಳತ್ ಯಾವ್ದವ್ ಬರ್ತಿರೋದಿಲ್ಲ ಹಿಂಗಾಗ್ ಪರಿಸ್ಥಿತಿ ಎಲ್ಲಾರು ನಮೂರು ಊರೆಲ್ಲ ನಮ್ಮೂರು ಯಾರಂತ ಮಾತಾಡ್ಸು ಹಿಂಗಾಗಿ ಹೆಚ್ಚು ಕಡಿಮೆ ಆಗಿರೋ ಕ್ಷಮೆ ಇರ್ಲಿ ಆಗೇತಿ ಇವತ್ತಿನ ಜನ ಅಂತಂದ್ರ ಇಬ್ಬರು ವ್ಯಕ್ತಿಗಳಿದ್ರು ಹೊಳಿ ಈಚೆ ಕಡೆ ಒಂದು ತಪಸ್ಸು ಕೊಡ್ತಿದ್ದ ಹೊಳಿ ಆಚೆ ಕಡೆ ಇನ್ನೊಬ್ಬ ಕೊತ್ತಿದ್ದ ನಾ ಏನ್ ಬಿಡ್ತೀನಿ ಹೆಂಗಾಗಿತ್ತಂದ್ರ ನಾ ಏನ್ ಕೇಳ್ತಿನಿ ಕಬ್ಬೂರವ್ರಿಗೆ ಕಂಕನವಾಡ ಅವ್ರಿಗೆ ಈ ಗುರ್ಲಾಪುರದವ್ರಿಗೆ ಎಲ್ಲರಿಗೂ ಆರಾಮ್ ಮಾಡಪ್ಪ ನಾ ಅಂತೂ ಇರ್ತಿದ್ದ ಅಚ್ಚು ಕಡೆ ತಪಸ್ ಕೊತ್ತ ದೇವ್ರ ಭೇಟಿ ಆದ ಅವೇನಂದ ಏನ್ ಬೇಕಂದ್ರ ಆಚ ಕಡೆ ಕೇಳ ಆರಾಮ ಆರಾಮಾಗೈತಿ ಎಲ್ಲರಿಗ ಚಲೋ ಆಗ್ಲತ್ ಕೇಳಿ ಬೇಕಿ ಅವನು ಎರಡು ಕಣ್ಣು ಹೋಗಂಗ ಮಾಡ ನನ್ನ ಕಣ್ಣು ಹೋದ್ರೆ ಅವಂಗೇನ್ ಲಾಭ ಆಗುದ ಜಗತ್ ಹಿಂದು ಉಂಟದ ನಾ ಏನ್ ವಿನಂತಿ ಮಾಡ್ಕೊಳ್ತೀನಿ ನಾಡಿನ ಜನತೆಗೆ ಅಂದ್ರೆ ಬದುಕು ಬಹಳ ದಿನ ಯಾವಾಗ ಎದ್ದು ಹೋಗ್ಬೇಕು ಗೊತ್ತಿಲ್ಲ ಯಾವಾಗ ಪಟ್ ಅಂತ ಗೊತ್ತಿಲ್ಲ ಹಾರ್ಟ್ ಆಕೈತ್ ಕ್ಯಾನ್ಸರ್ ಆಕೈತಿ ಆಕ್ಸಿಡೆಂಟ್ ಆಕೈತು ಇನ್ನೊಂದ್ ಮತ್ತೊಂದು ಮಗು ಒಂದ್ ಬರ್ತೈತಿ ಯಾವಾಗ ಎದ್ ಹೋಗ್ ಗೊತ್ತಿಲ್ಲ ಎಲ್ಲಾರ ಕಣ್ಣೀರ್ ಹೊರಡ್ಸಬೇಕಾಗ್ಯದ ಎಲ್ಲಾರ ಕಣ್ಣೀರ್ ಹೊರಸ್ಬೇಕಾಗ್ಯದ ಮತ್ತೊಬ್ಬರು ನೋಡಿ ಹುಡ್ಕೊಳ್ಳೋದು ಬಿಡಬೇಕಾಗ್ಯದ ಬದುಕನ್ನೋದು ಬಹಳ ಸುಂದರ ಅದ ಕೋವಿಡ್ ಒಳಗು ಏನ್ ಆಗ್ಲಾರದ ಭಗವಂತ ನಮ್ಮ ಜೀವಂತ ಇಟ್ಟಾನಂದ್ರ ರೈತರ ಕಣ್ಣೀರ್ ಹೊರಸಕ್ ಇಟ್ಟಾನ ಬಿದ್ದಂತವ್ ಎತ್ತೋ ಸಲುವಾಗಿಟ್ಟನ ಬಸವಣ್ಣ ಅಂಬೇಡ್ಕರ್ ಕನಕದಾಸರು ಸಂಗೊಳ್ಳಿ ರಾಯಣ್ಣ ಇವ್ರ ಹೆಸರು ನೆನಪ ತಗಿತೀವಿ ಕೊಂಡಿ ಮಂಚಣ್ಣ ಮಲ್ಲಪ್ ಶೆಟ್ಟಿ ಅಂತ ಹೆಸರು ತಗಂಗಿಲ್ಲ ನಾವ ಇವ್ರ ಸಂಸ್ಥಾನ ಹಾಳು ಮಾಡಿದವ್ರ ಅದಾರ ಈಗೂ ಅದಾರ ಬಹಳ ಮಂದಿ ಈಗ ಅದಾರ ಆ ನಿಂದ್ರೆ ಚಲೋನ ಇವರು ಇಂಥ ಏನ್ ಮಾಡೋರಿ ಸೃಶೀಲ ನಮ್ ಕೈ ಮೈಕ್ ಹಿಂಗಾಗಿ ಬಿಡ್ತೀನಿ ಹಿಂಗಾಗಿ ಬಿಡ ಒಟ್ಟಿನ ರಾಯ್ದಾಗಿ ಏನಾಗೈತಿ ಈ ಗುರ್ಲಾಪುರ್ ಕ್ರಾಸ್ ದಾಗ ಹತ್ತು ವರ್ಷ ಹೋರಾಟ ಈಗ ರಾಜ್ಯದಾಗ ಆಗಿದ್ದಿಲ್ಲ ಗುರ್ಲಾಪುರ್ ಕ್ರಾಸ್ದಾಗ ಹೋರಾಟ ಆಯ್ತು ನಾನು ಚುಣಪ್ಪ ಪೂಜಾರಿ ಕಿಶಾಗಿ ನಾನು ಹತ್ತು ರೂಪಾಯಿ ತಗದಿಲ್ಲ ಯಾರನ್ನ ಕರ್ದಿಲ್ಲ ಯಾವ ಒಂದ್ ಇಬ್ರು ಕೂತಾರಕ್ಕೆ ನಾಲ್ಕು ಮಂದಿ ಬಂದ್ರು ಗುರ್ಲಾಪುರದಾಗ ಏನೋ ನಡದ್ ಅಂದ್ರ ಮೊದಲು ಎರಡನೇ ಸಾರಿ ಏನಂದ್ರು ಏ ಗುರ್ಲಾಪುರದಾಗ ಏನೋ ನಡೆದೈತು ಅಂದ್ರು ಮೂರನೇ ದಿನ ಏನಂತಾರೆ ಏ ಗುರ್ಲಾಪುರದಾಗ ಏನೋ ನಡೆದೈತಂದ್ರು ಬಂದ್ರ ನಾವ್ ಇಲ್ಲ ನೋಡ್ರಿ ನಿಮ್ಮ ಅಕೌಂಟಿಗೆ ಮುನ್ನೂರು ರೂಪಾಯಿ ಜಮಾ ಆದ್ರೆ ಚುನಪ್ಪ ಪೂಜಾರಿಗೆ ಶ್ರೀಶೈಲ್ ಅಂಗಡಿಗೆ ನಿಂಗಪ್ಪನಾಗ ನನಗೆ ಜಮಾ ಆಗುದಿಲ್ಲ ನಿಮ್ ಅಕೌಂಟಿಗೆ ಜಮಾ ಆಕೈತಿ ಇದು ಜಗತ್ತಿಗೆ ಗೊತ್ತೈತೆ ಹತ್ತು ರೂಪಾಯಿ ಎರ್ಸಕ್ಕಾಗಿಲ್ಲ ಹತ್ತು ವರ್ಷ ಆಯ್ತ ಕುದುದ್ರೆ ಆಡ್ತ ಏನ್ ಲಾಭದ ಚಿರ ಆಡ್ತವ್ ಹತ್ತು ಸಾವಿರ ಮನೇನ್ ಕುಡ್ಸಿ ತಿರ್ಸ ಐತಿ ಅದಲ್ಲ ಧರ್ಮ ಜನರು ಸೇವಾ ಮಾಡ್ಬೇಕಾಗಿ ಗಟ್ಟಿ ಹೋರಾಟ ಮಾಡ್ಬೇಕಾಗೈತಿ ಏನು ದಾಸೋ ದಾಸೋಬರಕೈತು ऐन जना बरे की नडि सिद्धार जात नडी इंचगेरी जात नडि कबूर जात नडी आता तो पटाकशी तक अुडकेट नव जाते अल्ली बाळेह ऐते ते ऐत अभिषेक ऐते टक्के ऐति हुडगुर्ग आटाक पुग्ग चुनमरी तो प्रसार मजगडे बाजू ही पटाक सेलग इटा नुना मन्लिक साध्य ಡಬ್ ಬಂದ್ರೆ ನೀವು ಸುಡುತ್ತೆ ಜಗತ್ತ ಕರಿ ಸನ್ಮಾನ ಮಾಡ್ಲಿಕ್ಕ ಎಲ್ಲ ನಾವು ನಾವೊಂದ್ ಹತ್ತು ಸಾವಿರ ರೂಪಾಯಿ ಮುಂದ್ ಮೂರು ರೂಪಾಯಿ ಸನ್ಮಾನ ಮಾಡ್ಯೇವಣ್ಣ ಇಲ್ಲ ಸನ್ಮಾನ ಮಾಡಿಸ್ಕೊಳಕ್ ಸಮಯ ಸಿಗುವ ತೆಗೈತಿ ಯಾಕೂ ಸ್ವಾರ್ಥ ಇರ್ಲಾರದ ಸೇವಾ ಮಾಡ್ಯಾವು ಎಡ್ಡ ಕರೆ ಗೆಡ್ ಎದಾವತರಿ ಸನ್ಮಾನ ಮಾಡಕ್ಕೆ ಇನ್ನ ಹಿಂಗ್ ಒಂದ್ ಒಂದ್ ಏನ್ ಹೆಂಗೆ ಹೆಂಗಿರ್ಬೇಕು ಗೇಟ್ತನ ಅಂತಂದ್ರೆ ದೇವ್ರ ಸಹಿತ ಬುದ್ಧಿ ಕಲಿಸಬೇಕಂತ ಹೇಳ ದೇವ್ರ ಬಂದ್ ಶುಣಪನಂತ ರೈತ ಹೊಲ್ದಾಗ ಉಳ್ಳಾಕತ್ತಿದ ದೇವ್ರ ಪ್ರತ್ಯಕ್ಷ ಆಗಿ ಶ್ರೀಶೈಲನ ನನಗ ವೇಷ ಹಾಕೊಂಡು ಬಂದು ನಾನು ವ್ಯವಸಾಯ ಮಾಡ್ತೀನಿ ನನಗೊಟ್ ಲಾಭ ಕೊಡಬೇಕಂದ್ವು ಶೇಂಗ ಬೆಳೆದಿತ್ತು ಮನ್ಗಂಡ ತಗ್ಯಾಕತ್ತಿದ್ರು ಅವಾಗಂದ ನಾನು ನೀರು ಉಣಿಸ್ತೀನಿ ಗೊಬ್ಬರ ಹಾಕ್ತೀನಿ ನನಗ್ ಮ್ಯಾಗ್ ಹಸ್ರುತ್ತೆ ಅದೆಲ್ಲ ಬೇಕಂದ್ವು ಯಾರ ದ್ರು ಯಾಕ್ರ ಮ್ಯಾಗ್ ಬೆಳೀಸ್ ಅನ್ಕೇನ್ ಗೊತ್ತ ಕೆಳಗ ಶೇಂಗಾ ಆಯ್ತು ಮ್ಯಾಗಿಂದ ಬೇಡ ರೈತಂದ ಚುನಪ್ಪಂದ ಖುಷಿ ಅದ್ ಅವಾಗ ಸೃಷ್ಷಿಯಲ್ಲ ಅಂದ ನನಗ ಮ್ಯಾಗಿಂದ ಎಲ್ಲ ತಗದ್ರು ಶೇಂಗಾ ತಕೊಂಡ ಮ್ಯಾಗಿಂದ ಒಣಗಿತ್ತು ನನ್ ಲುಕ್ಸಾನ್ ಹಾಕ್ತಂದ್ ನಾವ್ ಹಿಂಗ ಬೇಡ ನಾವ್ ಇನ್ ಮ್ಯಾಗ ಏನ್ ಬೆಳೆಯ್ತಿಲ್ಲ ಮ್ಯಾಗಿಂದ ನನಗ ಕೆಳಗಿಂದ ನೆನಗ ನಾವ್ ದೇವ್ರು ಅವಾಗ ಬಹಳ ಖುಷಿ ಆದ ರೈತಂದ ಇನ್ ಶೇಂಗಾ ಹಾಕೋದ್ ಬೇಡ ನಾವು ಗೋಧಿ ಹಾಕೊಂಡು మ్యాగ్ ఓది జ మో దేవ్ హుషారు మళ్ళగింది బేడా మ్యగింది బేడా మ్యాగ్ కళగా ఎన్గా అంద చునా బాల్ హుషారీ దేవ్ర బి కట్ రైతు చునాపక్క పెట్ట నను కనకదాస్ కొంటే మాట అంద్ర తె అదక ఏన్ైతి హోరాట మారీ ಗಟ್ಟಿ ತನದಿಂದ ಮಾಡ್ರಿ ಸರ್ಕಾರದಿಂದ ಹತ್ತು ರೂಪಾಯಿ ಕೊಡಿಸೋ ತಾಕತ್ತಿದ್ರ ಕೊಡ್ಸ್ರಿ ರೈತನ ಆಸ್ತಿ ಹಾಳು ಮಾಡಬೇಕ ಒಂದಿ ವೇದಿಕೆ ಮುಖಾಂತರ ಹೇಳ್ತೀನಿ ಗುರ್ಲಾಪುರದಾಗ ಯಾವ ಟ್ಯಾಕ್ಟರ್ ಸುಟ್ಟಾನ ಟ್ಯಾಕ್ಟರ್ ಸುಟ್ಟಾಕಿಂದ ಯಾವ ಪ್ರಚೋದನೆ ಶಾವ್ ಎಚ್ಚಾನ ಕಬ್ಬ ಯಾವ್ ಸುಟ್ಟಾನ ಇಂಚೇರಿ ಮಧ್ಯಾಹ್ನದ ಸಾಕ್ಷಿ ಅವ್ರ ಮಣಿತಾನ ಮೂರ್ ವರ್ಷದಾಗ ಹಾಳಾಗ ರೈತನ ಆಸ್ತಿ ಹಾಳು ಮಾಡುವಾರ ರೈತನ ಕಪ ಹಾಳು ಮಾಡಬಾರ್ದು ರೈತನ ಮಣ್ಣಿ ತಂದಾಗ ಕಣ್ಣೀರ್ ಹಾಕ್ಸ್ಬಾರ್ದು ಒಬ್ಬರು ಅನ್ನ ಕಸ್ಕೊಬಾರ ಒಂದ್ ವರ್ಷ ಬೆಳಿಬೇಕಾರೆ ಏನು ಪರಿಶ್ರಮ ಆಗಿರ್ತೈತೆ ಅವಂಗ ಒಂದು ಟ್ರ್ಯಾಕ್ಟರ್ ತರಬೇಕಾದ್ರೆ ಯಾವ ಬ್ಯಾಂಕ್ನಾಗ ಲೋನ್ ಹಾಕಿ ಎಷ್ಟು ಕಣ್ಣೀರ್ ಹಾಕಿ ಹೆಂಡತಿ ಮಕ್ಳು ಬಂಗಾರ ಒತ್ತಿ ಎತ್ತು ತಂದಿರ್ತಾನ ಅದನ್ನು ವಿಚಾರ ಮಾಡ್ಬೇಕು ನಾವ ಸುಡಾಕ ಬೆಂಕಿ ಹಚ್ಚೋದಿತ್ತು ಎಂದು ಅನ್ಯಾಯ ಮಾಡಬಾರ್ದು ಮತ್ತೊಬ್ರು ನೋಡಿ ಉರ್ಕೋಬಾರ್ದು ಬಹಳ ಮಂದಿ ಉರ್ಕೊಂಡೋಗ್ಯಾರ ವಿಜಯನಗರ ಸಾಮ್ರಾಜ್ಯ ಮುತ್ತು ರತ್ನಗಳನ್ನು ಸೇರ್ನಾಗ ಜ್ವಾಳ ಮಾರಿನ ಮಾರ್ತಿದ್ರ ಹಾಳ ಹಂಪ್ಯಾಗ ಹೋಗಿ ಎಷ್ಟೋ ಮಂದಿ ರಾಜ ಸಿಂಹಾಸನ ಹಾಕೋತಾವ್ ನಾ ದೊಡ್ಡವ್ ನಾ ದೊಡ್ಡವ್ ಅಂತ ಹೇಳಿ ನಮ್ಮ ಕಾಲ್ ತಳಗ್ ಮಣ್ಣಾಗ ಹೋದ್ರ ಅವ್ರನ್ನು ಅವ್ರ ಮ್ಯಾಗ ನಾವು ಕೂತು ಅದಕ್ಕ ಚಂದಂಗ ಅಂಗಿ ಹಾಕೋಬೇಕು ಮೊದಲ ಅಂಗಿ ಹಿಂಗಪ್ಪ ಪಕ್ಕಂಡಿ ಒಂದ್ ಯಾವ್ದೋ ನಾಯಕರ ನಾಯಕರಲ್ಲಿ ಇವ್ರು ರೈತರು ಹೃದಯಗಳಿಗೆ ನಾಯಕರ ರೈತರಿಗಾಗಿ ಬದುಕ್ಯಾರ ನಾ ನಿಮ್ಮತ್ತಿಕ್ ಬಂದಿಲ್ಲ ನೀ ನಮ್ಮತ್ತಿ ಬಂದಿ ಓಡಿ ನೀ ನಮ್ಮತ್ತಿಕ್ ಬಂದಿ ಸರ್ಕಾರ ನಮ್ಮತ್ತ ಬಂದೈತೆ ಅಧಿಕಾರಿಗಳ ನಮ್ಮತ್ತಿ ಬಂದಾರ ಚಾಮರಾಜನಗರ ಮಂಡ್ಯದ ನಮ್ಮತ್ತಿ ಬಂದಾರ ಚುನಪ್ಪ ಪೂಜಾರಿ ಗುರುಜಿನ ನೋಡಿ ಎಲ್ಲ ನಂಜೋಂಡ್ ಸ್ವಾಮಿ ತತ್ವ ಸಿದ್ಧಾಂತ ಪ್ರಕಾರ ಗುರುಲಾಪುರ್ದಾಗ ಓಡಾಟ ನಡೆದತ್ತ ನೋಡಾಕ್ ಬಂದಾರ ಅವರೆಲ್ಲ ನೋಡಿದ್ರಿ ಎಲ್ಲಾರು ನೋಡ್ರು ಪ್ರಸಾದ ಮಾಡ್ರು ಜಾತ್ರೆ ಮಾಡ್ರು ಹಾದ್ರು ನಿನಗೇನೂ ಅಂಗಿ ತುಳಿಯುತ್ತ ಉರಿ ಗುರಿ ಸುಶೀಲನ ಉರಿ ಗುರಿ ಅರ್ಸಾಕ್ ನೀರ್ ನೀರಿಲ್ಲ ಹೇಳಿದ್ರೆ ಕಳಿಸ್ತಿದ್ವಲ್ಲ ಕೋಲ್ಡ್ ನೀರಿದ್ದು ಇದ್ದು ಅದಕ್ಕೆ ಅದಕ್ ನಾ ಹೇಳಾಕತ್ತೀನಿ ಧರ್ಮಲೆ ಬದಕೆ ಧರ್ಮಲೆ ಬದಕ ಏನ್ ಗೊತ್ತೀವಿ ನಾವ ಶುಣಪ್ಪ ಪೂಜಾರಿ ನಂದು ಗತ್ತ ಹೆಂಗಿತ್ತಂದ್ರೆ ಒಂದೇಟ್ ವ್ಯತ್ಯಾಸ ಅದ ಎತ್ತಿ ನಾ ಹಿಡ್ಕೊತಿದ್ದೀನಿ ನನ್ನ ವ್ಯತ್ಯಾಸ ಅಲ್ಲ ನಾವು ಎತ್ತಿ ಹಿಡ್ಕೊತಿದ ಅತ್ತಂಗ ಸತ್ತಂಗ ಮಾಡಿ ಶಿವಾನಂದ ಪಟ್ಟಿದ್ರೆ ಗುರ್ದಾಪುರ ಕೈ ಸುಗ್ಲಿ ಸಾಮಾನ್ಯ ಕಟ್ಟಿ ಅಲ್ಲ ಆ ಜನರಿಗೆ ನ್ಯಾಯ ಕೊಡಿಸು ಮನ್ಯ ಹಿಂಗಳನ ಹೋದಾಗ ಒಂದು ತೊಲೆ ಬಂಗಾರ ಹಾಕಿದ್ರು ಯಾರಿ ಕೊಟ್ಟಿದ್ದು ನನಗೆ ಗೊತ್ತಿಲ್ಲ ಅರ್ಥಾತನ ಬಂಗಾರ ಕಾರ ರೊಕ್ಕಕ್ಕೆ ಮಾಡೋಡಲ್ಲ ಸೂಟಿಗೆಸ್ ಕಾಕ್ ಮತ್ತೊಬ್ಬನ್ ಫ್ಯಾಕ್ಟ್ರಿ ಆಫೀಸ್ನಾಗ ಹೋಗಿ ಗೊತ್ತು ಮಾತುಕತೆ ಮಾಡೋರ ಅಲ್ಲಿ ಸಿದ್ದರಾಮಯ್ಯ ಕರೆದಾಗ ಓಡಿ ಹೋಗಾರಲ್ಲ ಸಿದ್ದರಾಮಯ್ಯ ಸರ್ಕಾರವನ್ನ ಗುರ್ಲಾಪುರ ಕರೆಸಿ ನ್ಯಾಯ ಕೊಡಿಸಿ ಹತ್ತು ವರ್ಷದಾಗ ಯಾವ ಮಗ ಕುಡ್ಲಾರಂತ ಮುನ್ನೂರು ರೂಪಾಯಿ ಹುಲಿ ಐತಿದ ನನಗ ಅರ್ಕ ಮೈಕ್ ಕೊಡಂಗ್ಲ ಅವ್ರು ಅಂತ ಹೇಳಿ ಹ್ಮ್ ನಿನ್ನ ಕೊಟ್ಟನೂರ್ಕ್ ಹೋಗಿದ್ದು ಪುರಾಣ ಹೇಳುವಂತ ಸದ್ಯ ರಾಮ್ ಶಾಂತರ ಶೀಲನ ಗುರುಗಳ ಮನೆ ಬೆಂಕಿ ಕಾರ್ಯಕೈತದ ಇಲ್ಲಿ ರಾಜ್ಯಾರ ಮನೆ ನಕ್ಕ ಬೆಳೆ ಬೆಡಾ ಒಂದ್ ಕಾಸ್ ರೂಪಾಯಿ ಅನ್ವರ ಐದ್ ಸಾವಿರ ರೂಪಾಯಿ ದಕ್ಷಣ ಕೊಟ್ಟರು ಅದನ್ನು ಹೇಳ್ಬೇಕಲ್ಲ ನೋಡ್ರಿ ಒಂದ್ ಮೂರು ಕಾರ್ಯಕ್ರಮ ಮಾಡಿದ್ರೆ ಹದಿನೈದು ಸಾವಿರ ರೂಪಾಯಿ ಬರ್ತೈತೆ ನನಗೆ ಏನ್ ನೋಡುದ್ರ ರೊಕ್ಕ ಎರಡು ರೊಟ್ಟಿ ಎರಡು ಬಾಜಿ ಒಂದ್ ಇಟ್ಟು ಮತ್ ಸಾವಿರ ಒಂದ್ ಹನ್ನ ಸಾವಿರ ಮುಗಿತಪ್ಪ ಮತ್ತೇನ್ ಹಾಕೋದಿತ್ತು ಧರ್ಮಲಿ ಬದಕ್ ಬೇಕು ನ್ಯಾಯಮಾಲದ ಬದಕ್ ಬೇಕು ಪೂಜಾರಿ ಟೀಕಾ ಮಾಡ್ರ ಹಿಂದ ಗಾಡಿ ಐತಿದ సమాన్య గోడల్ బిల్ అన్స్కొండ్రీ అంద్ర బుజీన్ ఆకైతి అదక చునాప్గ అంద నగ అంద నగంద్ర చునాప్గ్గ అంద చంద అంగి హాక్రీ హాక్లింద్ర కబ్బురా టేలర్ బా చిక్మర్ బా చందేలర్ అంగ ఇది అరితో హోల్స్ కొడుతీవ్ హాక్రీ హాకం చంద జీవన మాడ్రీ ఓరాట్ ల్యాక్ హోలీ నమ్ విరుద్ధ శిర్షాల యారో మాట్లాడరు గుర్లాపుర ద మున్ూర్ ఒప్పుకొండ సద్దరమయ్య సూటి గేస్ కొట్ట మక్ నితన సూట్ గేస్ తాకత్ మిట్ మళ్ళు సూటికేస్ అన్నోదు అడచిబడి గుర్లాపూర్ రైతు సంఘ్ హస్త అధికారి పిఎస్ఐ రాజకారిణి ఎద్ కై ముగింత తాకత్ కొంటుర్లాపూర్ క్లాస్ రైతు సంఘ్ హాల్గచ్చు బిడ్ మూడి హి రైతు సంఘ్ అందోర సూటి గేస్ తగత మిటింగ్ కరెడ్ హోదల్ ಟಾವೆಲ್ ಟಾವಲ್ಕಂದ್ರೆ ಎದ್ದು ನಿಂತು ಕೈ ಮುಗಿಯುವಂತ ಇತಿಹಾಸ ಸೃಷ್ಟಿಯಾದ ಗುರುನಾಪುರ ಕ್ಲಾಸ್ ಇವತ್ತು ನೋಡ್ರಿ ನಾವು ಮೂರ್ ನಾಲ್ಕು ತಾಸು ಲೇಟ್ ಮಾಡಿರು ಸೈತ್ ನಾವೇನು ಬಹಳ ವಯಸ್ಸಿನವ್ರಲ್ಲ ಮೂವತ್ತಾರು ಮೂವತ್ತೇಳು ವಯಸ್ಸಿನ ನಮ್ ಎಲ್ಲರೂ ಎಪ್ಪತ್ತೆ ವರ್ಷದ ಹಿಡ್ಯಾರೆಲ್ಲ ಕಾಯ್ಕೋತ ಕೂತೀರಲ್ ನಮ್ ವಯಸ್ಸಿಗೆಲ್ಲ ನಮ್ಮ ಒಳಗೆ ಅವು ಎರಡು ಅಂತ ನೀವು ಕಾಯ್ಕೋತ ಕೂತೀರ್ಲ ಇದು ನಿಜವಾದ ರೈತರ ಭಕ್ತಿ ಈ ವೇದಿಕೆ ಮುಖಾಂತರ ವಿನಂತಿ ಮಾಡ್ಕೊಳ್ತೀನಿ ಎಲ್ಲರೂ ಒಂದಾದ ಬದುಕ ಸೃಷ್ಟಿ ಲಯ ಸ್ಥಿತಿ ಅಂತ ಹೇಳ್ತಾರಲ್ಲ ಎಲ್ಲ ಒಂದೇ ಬಂದಿವಿ ಈ ಗಾಳಿಯಾಗಿ ಬೈಲೊಳಗ ನಿರ್ಬೈಲಾಗಿ ಹೋಗೋದೈತಿ ಒಂದಿನ ಮಣ್ಣಾಗ ಹೋಗೋದೈತಿ ಎಲ್ಲರೂ ಇಲ್ಲೇ ಬಿಟ್ಟು ಹೋಗೋದೈತಿ ಆದ್ರ ಭಗವಂತ ಬದುಕೊಟ್ಟ ಅಂದ್ರ ಮಾನವ ಜನ್ಮ ಅರಿತು ಮರೆತು ಬಲವ್ರು ಜ್ಞಾನಿಗಳು ತಿಳದವ್ರು ಅಂತೇಳಿ ಮಾನವ ಜನ್ಮಕ್ಕೆ ಬಂದಿವ್ ನಾವೆಲ್ಲ ಎಲ್ಲರೂ ಅಪಗೋಲಿ ಮಾತಾಡ್ಲಿ ನಕ್ಕೊಂತಿರ್ಲಿ ನಮೋರ್ ತಮ್ಮೋರ್ ಅನ್ಲಿ ಅಂತೇಳಿ ದೇವ್ರ ಮಾನವ ಜನ್ಮ ಕೊಟ್ಟಾನ ಎಲ್ಲರೂ ನಮೋ ಅಂತ ಆ ಅಪ್ಪುಗಳು ಕಾಯ್ಕ ಮಾಡ್ತಾ ಇಲ್ಲಿ ಯಾರೋ ಹಿರಿಯರು ಹೇಳಿದ್ರ ಎಪ್ಪತ್ನಾಕ್ ವರ್ಷ ಅವಾಜ್ ಅವ್ ಮಾತಾಡುದ್ರ ಎಪ್ಪತ್ನಾಕ ನಾವ್ ಇಪ್ಪತ್ನಾಕ್ ವಯಸ್ನಾಗ ಮಾತಾಡ್ತಾನಿತ್ತ ಅದ್ ಗಟ್ಟಿತ್ತ ಗುರ್ಲಾಪುರ್ದ ಮುನ್ನೂರು ರೂಪಾಯಿ ಘೋಷಣೆ ಆಗಿತ್ತ ಏನ ಮೈಕ್ರೆ ಅಧ್ಯಕ್ಷರಲ್ಲಿ ಹತ್ರಗೆ ಆಗಾರ ಗುಲಾರಾಜ್ ಹೋಗ್ ಬಜ್ಜಾ ದಪ್ಪ ನಾವ್ ಅಂಗಿ ಕಳಕ್ ಕುಡ್ಯಾಕ್ ಅಂತಾವ ನೋಡ್ರಿ ಹತ್ ವರ್ಷ ಯಾವ್ದ್ ಕೊಡ್ಸೇ ಇಲ್ರಿ ನೀವು ಮುನ್ನೂರ್ ಕೊಡ್ಸಿರಿ ಅವು ಮತ್ ಹೋಗಿ ಬರ್ತಿದ್ದವ ನಾ ಇಲ್ಲಿ ಚಹಾ ಕುಡಿಯಾಕೋತಿದ್ನೆ ನಿಜವಾಗ್ದು ಸೃಶೀಲನ ಲಾಸ್ಟ್ ಮಾತಾಡೋ ಮುಗಿಸ್ತಿವಿ ಕಾಫಿ ಕುಡಿಯಾಕೋದ ಹಿಂಗ್ ರೌಂಡ್ ಮಾಡಿ ನಿಂತಿರ್ತಿವ್ ಈ ಚುನಪ್ಪ ಸ್ವಾಮಿ ಕೋಡಿ ನೂರು ಕೊಡಿಸ್ರಿ ಈಗ ನಾಲ್ಕನೇ ದಿವಸ ನನಗ ಮುಂದ್ ಅಪ್ಪ ಅವ್ರ ಹಜಾರ ಕಾಲ್ಗಳು ತಗಿಂದ ಮಾತಾಡ್ತಾರಲ್ಲ ಈ ಚುನಪ್ಪ ಮತ್ ಈ ಸ್ವಾಮಿ ಕೋಡಿ ಎರಡ್ನೂರ್ ಕೊಡಿಸ್ರು ಲಾಗೂಡಿದ ಮತ್ ಆಳ್ಗಳು ಪಗಾರ ಹೊತ್ತು ಮತ್ ಅವ ಇಬ್ರು ಗಟ್ಟಿ ಕೇಳಿದ್ರು ಇನ್ನು ದೀಪಾವಳಿ ಕರ್ಸ್ತಗ ರೈತರು ಮಾತಾಡ್ತಿದ್ರು ಹಿಂಗ ಗಿರಾರ ನಾ ಅಲ್ಲಿ ನನ್ನ ನೋಡೇ ಇಲ್ಲ ಅವರ ಇಷ್ಟು ವಿಶ್ವಾಸ ಇತ್ತು ಅಧ್ಯಕ್ಷ ಇನ್ನು ನಾಲ್ಕು ದಿನ ಜಗುಣಿ ಕನ್ ತಗೊಂಡ್ ನೋರಂಗ್ ನೋಡ್ರಿ ಗಟ್ಟಿದ್ರ ದೇವರ ಬೆಟ್ಟ ನೀವು ಹದಿನೈದು ದಿನ ಹೋಗಿ ಮಲ್ಲಿಕಾರ್ಜುನ್ ದರ್ಶನ ಮಾಡ್ತೀರಿ ಮಲ್ಲಿಕಾರ್ಜುನ್ ಆಶೀರ್ವಾದ ಶ್ರೀಶೈ ಜಗದ್ಗುರುಗಳು ನಿಮ್ಗೆ ಹೋರಾಟಕ್ಕೆ ಕಳಿಸ್ತಂದ್ರ ನಿಮ್ಮಲ್ಲಿ ಗಟ್ಟಿ ಧನ ಸ್ವಚ್ಛ ಐತೆ ಅಂತ ಮಲ್ಲಿಕಾರ್ಜುನ್ ಬಂದ್ರೆ ಅಪ್ಪಗಳು ಬಂದ್ರೆ ಪಂಚಮಶಾಲಿ ಜಗದ್ಗುರುಗಳು ಬಂದ್ರೆ ಎಲ್ಲಾ ಸ್ವಾಮಿಗಳು ಬಂದ್ರು ನಮ್ದು ಪಕ್ಷಾತೀತ ಜಾತ್ಯಾತೀತ ಧರ್ಮಾತೀತ ವೇದಿಕೆ ಗುರ್ಲಾಪುರ ಇತ್ತು ಅಂದಾಗ ನ್ಯಾಯ ಸಿಕ್ಕಿ ವಿರೋಧ ಪಕ್ಷದವ್ರ ಸಹನ್ ಮಾತಾಡತೈತೆ ಜಾತಿ ಇಲ್ಲದ ವೇದಿಕೆ ರಹಿತ ಸಂಘ ಅಂದ್ರೆ ಗುರುಲಾಪುರ್ ಅಂತ ಹೇಳುದು ಅಷ್ಟು ಭಾವನಾ ಸ್ವಚ್ಛ ಇತ್ತು ಅದಕ್ಕಾಗಿ ನೀವು ದುಡ್ದಿರಿ ನಿಮ್ಮೆಲ್ಲರ ಸೇವಾ ಮಾಡೋ ಅವಕಾಶ ನಮ್ ಇಬ್ಬರಿಗೆ ಸಿಕ್ಕೈತಿ ಮುಂದಿನ ದಿನಮಾನದೊಳಗೂ ಸೈ ನಿಸ್ವಾರ್ಥ ನಿಮ್ ಸೇವಾ ಮಾಡೋ ಅವಕಾಶ ಆ ಸಾಮರ್ಥ್ಯ ಭಗವಂತ ನಮ್ ಕೂಡ್ಲಿ ಅಂತ ಬೇಡ್ಕೊಂಡು ನನ್ನೆರಡು ಮಾತುಗಳನ್ನು ತಂಪಾಗ